ಈಶ್ವರನ ಬಗ್ಗೆ ಕಲ್ಪನೆ ಏನಿತ್ತು ಅವನಿಗೆ ಅಂತ. ಈಶ್ವರ ಅವನ ಅಧಿದೇವತೆ, ಅವನು ಪೂಜೆ ಮಾಡೋನು. ಅರುಣಾಚಲಕ್ಕೆ ಹೋಗಬೇಕು ಅಂದ್ಕೊಂಡಿದ್ದಲ್ಲ ಮೊದಲು ಯಾವಾಗ ಒಂದ್ಸಲ. ಈಶ್ವರನ ಬಗ್ಗೆ ಕಲ್ಪನೆ ಅವನಿಗೇನಿತ್ತು? ಹಿರಿಯರು ಏನು ಚಿತ್ರ ಕೊಟ್ಟಿದ್ರೋ, ಬಹುಶಃ ಅವಾಗ ಕ್ಯಾಲೆಂಡರ್ ಇತ್ತೋ ಇಲ್ಲ ಗೊತ್ತಿಲ್ಲ ನನಗೆ, ಚಿತ್ರಗಳು ಏನೇನಿರ್ತೋ ಅದೇ ಶಿವ ತಾನೆ. ಈಗ ನಮ್ಮ ಕಣ್ಣಿಗೆ ಬರೋದು ಹಾಗೆ ಅಲ್ವಾ? ಬ್ರಹ್ಮ ವಿಷ್ಣು ಮಹೇಶ್ವರ ಅವ್ರು ಹೇಗಿದ್ದಾರೋ ಗೊತ್ತಿಲ್ಲ, ನಮಗಿರೋದೆಲ್ಲ ಚಿತ್ರ ನಮ್ಮ ಕಣ್ಣು ಮುಂದಿರುವಂಥ ಚಿತ್ರನೇ ಅಲ್ವಾ? ನಮ್ಗೆ ಶಿವ ಅಂದ ತಕ್ಷಣ ಶಿವ ಗಡ್ಡ ಬಿಡಲ್ಲ, ನೋಡಿದ್ದೀರಾ ನೀವು? ಆರ್ಟಿಸ್ಟ್ ಯಾರೂ ತೆಗಿಯಲ್ಲ. ಬ್ರಹ್ಮನಿಗೆ ಪಾಪ ಬಿಡಲ್ಲ, ಗಡ್ಡ ಆಗಬೇಕು, ಕಂಡಾಪಟ್ಟಿ ವಯಸ್ಸಾಗಿರ್ಬೇಕು, ಮೂರು ಒಂದೇ ವಯಸ್ಸಿನವ್ರು ಇರಬೇಕು ಅವ್ರು ಆ್ಯಕ್ಚುಲಿ. ಆದರೆ ಬ್ರಹ್ಮನ್ ಕಂಡಾಪಟ್ಟಿ ವಯಸ್ಸು ಮಾಡಿಬಿಡ್ತೀವಿ ನಾವು. ಶಿವ ಮತ್ತು ವಿಷ್ಣು ಯಾವಾಗಲೂ ಸ್ಮಾರ್ಟ್ ಆಗಿರ್ತಾರೆ. Vishnu is clean shaven. ಶಿವನಿಗೆ ಒಂದೊಂದ್ಸಲ ಮೀಸೆ ಇರುತ್ತೆ, ಕೆಲವೊಂದ್ಸಲ ಇರಲ್ಲ. ಆರ್ಟಿಸ್ಟ್ ಮೂಡೋದು. ಇವೆಲ್ಲ ಚಿತ್ರ ನಮ್ಗೆ ಆರ್ಟಿಸ್ಟ್ ಕೊಟ್ಟಿರ್ತಾನೆ. ಅದಕ್ಕೆ ನೆನಪಾಗತ್ತೆ ನನಗೊಂದ್ಸಲ ಕಮಲ್ ಹಾಸನ್ಗೆ ಯಾರೋ ಕೇಳಿದ್ರಂತೆ, ಭಗವಾನ್ ಕೃಷ್ಣ ನಿನ್ನ ಮುಂದೆ ಬಂದು ನಿಂತು ನಿನಗೇನು ಬೇಕು ಅಂತ ಕೇಳ್ಕೊಂಡ್ರೆ ಏನು ಕೇಳ್ಕೊತೀಯಾ ಅಂತ. ಅವ್ನು ಹೇಳ್ದೆ, ಕೇಳ್ಕೊಳ್ಳೋದು ಆನಂತರ, ಮೊದಲು ನೋಡೋಕೆ NTR ಹಂಗಿದ್ದ ನಾನು ನೋಡ್ಬಿಡ್ತೀನಿ ನಾನು ಅಂದಂತೆ. ಎಷ್ಟು ಚಂದ ನೋಡಿ ಹೇಳೋದಂದ್ರೆ, ನಮ್ಮ ಕಣ್ಮುಂದೆ ಚಿತ್ರ ಅದೇ ತಾನೆ. ಇವತ್ತಿಗೂ ನೋಡಿ ನೀವು, ರಾಮ ಅಂದ್ರೆ ಯಾರ ಚಿತ್ರ ಬರುತ್ತೆ ರೀ ಕಣ್ಮುಂದೆ? ಆ ರಾಮಾಯಣದ ಅರುಣ್ ಗೋವಿಲೇ ಬರ್ಬೇಕು ನಮ್ಮ ಕಣ್ಮುಂದೆ, ಇಲ್ವಾ? ಬೇರೆ ಆದ್ರೆ ಇವ್ರು ಹೊಂದಲ್ಲ, ರಾಮನ್ ಪಾತ್ರಕ್ಕೆ ಹೊಂದಲ್ಲ ಅಂತ ಬೇರೆ ಯಾರೇ ಬಂದ್ರು ಇವನು ಕೂತ್ಕೊಂಡಿದ್ದ ತಲೆಯಲ್ಲಿ ನಮಗೆ. ಅದೇ ರೀತಿಯ ಪಾಂಡವರು, ಕೃಷ್ಣ, ನಿತೀಶ್ ಭಾರದ್ವಾಜ ಕೃಷ್ಣ ನಮಗೀಗ ಅಂದ್ರೆ ಒಂದು ಮೈಂಡ್ ಸೆಟ್ ಹೆಂಗೆ ಆಗ್ಬಿಡುತ್ತೆ ಅಂತ. ಇವನಿಗೂ ಹಾಗೆ ಆಗಿತ್ತು. ಯಾವ ಚಿತ್ರಗಳನ್ನು ನೋಡಿದ್ನೋ ಶಿವ ಅದೇ ಶಿವ, ಬೇರೆ ಶಿವ ಇಲ್ಲ ಅವನ ಕಣ್ಣಲ್ಲಿ. ಆದರೆ ಆಧ್ಯಾತ್ಮಿಕ ಚಿಂತನೆ ನಿಜವಾಗಲೂ ಶುರು ಆದದ್ದು ಆ ನಂತರ. ಋಭುಗೀತೆ ಮತ್ತು ಇತರ ಶಾಸ್ತ್ರಗಳನ್ನು ನಿಧಾನಕ್ಕೆ ಓದೋಕೆ ಶುರು ಮಾಡಿದ್ದು. ನಿನ್ನೆ ನಾನು ಹೇಳಿದ ಹಾಗೆ ಸಾಧನೆಯ ನಂತರ ಸಿದ್ಧಿ ಎಲ್ಲರಿಗೂ ಆದರೆ ಈತನಿಗೆ ಸಿದ್ಧಿ ಮೊದಲಾಗಿ ಆಮೇಲೆ ಸಾಧನೆ ಶುರು ಆಯಿತು ಅಂತ. ಇಡೀ ಜೀವನ ಪರ್ಯಂತ ಸಾಧನೆ ಅದು. ಇನ್ನೊಂದು ವಿಚಿತ್ರ ಅಂದರೆ, ಸಾಮಾನ್ಯವಾಗಿ ಈ ಥರದ ಅನುಭವ ಆದಾಗ ಒಂದು ಸ್ವಲ್ಪ ಕಾಲ ಮನಸ್ಸಲ್ಲಿ ಇರ್ತದೆ, ಮತ್ತೆ ನಾರ್ಮಲ್ ಹಂತಕ್ಕೆ ಬರ್ತೀವಿ, ಮತ್ತೆ ಯಾವಾಗ ಅನುಭವ ಆಗ್ತದೆ. ಇದು ಹಾಗಾಗಲಿಲ್ಲ ಈತನಿಗೆ. ಅದೇನು ಅನುಭವ ಆಗ್ತು ಅಂದರೆ ಅವನ ತಳ ಹಿಡಿದು ಅಲ್ಲಾಡಿಸಿದಂಗೆ ಆಗ್ಬಿಡ್ತು, ಬದುಕೇ ಬೇರೆ ಆದಂಗಾಯ್ತು. ಯಾವಾಗಲೂ ಬಂದು ಹೋಗುವಂಥ ಅವಸ್ಥೆ ಆಗದೇನೆ ಇದೊಂದು ನಿರಂತರ ಆತ್ಮಪ್ರಜ್ಞೆಯ ಒಂದು ರೂಪ ಆಯಿತು. ಆತ್ಮಾನಂದದಲ್ಲಿ ಮುಳುಗಿ ಹೋದ ಹುಡುಗ ಅಂತ ಹೇಳ್ತಾರೆ. ಬಾಹ್ಯ ಜೀವನ ನಡೆಸೋದು ಕಷ್ಟ ಆಯ್ತು ಅವನಿಗೆ. ಇದಾಗಿ ಸುಮಾರು 2 ತಿಂಗಳಾಗಿರ್ಬೇಕು. ಅದು 1896ನೇ ಇಸ್ವಿ ಆಗಸ್ಟ್ 29ನೇ ತಾರೀಕು. ನನಗನ್ಸೋ ಮಟ್ಟಿಗೆ ಶಿಕ್ಷಣ ಅವತ್ತು ಹಾಗೆ ಇತ್ತು, ಇವತ್ತು ಹಾಗೆ ಇದೆ, ಬಹಳ ಬದಲಿ ಏನಾಗಿಲ್ಲ. ಶಿಕ್ಷಕರೊಂದು ಪನಿಷ್ಮೆಂಟ್ ಕೊಟ್ಟಿದ್ರಂತೆ ವೆಂಕಟರಾಮನಿಗೆ. ಪನಿಷ್ಮೆಂಟ್ ಏನು ಅಂದರೆ, ಬೇನ್ ಅಂತ ಒಬ್ಬ ಲೇಖಕ, ವ್ಯಾಕರಣ ಬರೆದಂಥ ಲೇಖಕ, ಆ ವ್ಯಾಕರಣದ ಪಾಠವನ್ನು ಎಲ್ಲರೂ ಮೂರು ಮೂರು ಸಲ ಬರ್ಕೊಂಬರ್ಬೇಕು ಅಂತ ಹಾಕಿದ್ರಂತೆ. ಇವತ್ತು ನಮ್ಮ ಮೇಷ್ಟ್ರು ಹಂಗೆ ಮಾಡ್ತಾರೆ, write 5 times, write 4 times ಅಂತ. ಅದೇನು ಅರ್ಥ ಇಲ್ಲ ಅದು ಬರೆಯೋದಕ್ಕೆ. ಹಂಗೆ ಕೊಟ್ಟಿದ್ರಂತೆ, 3 ಸಲ ಬರೀಬೇಕು ಅಂತ ಕೊಟ್ಟಿದ್ರಂತೆ. ಇವನಿಗೆ ಆಸಕ್ತಿ ಇಲ್ಲ, ಆದರೂ ಮೇಷ್ಟ್ರು ಹೇಳಿದ್ದಾರಲ್ಲ ಅಂತ 2 ಸಲ ಬೆಳಗ್ಗೆ ಎದ್ದು ಬರ್ದ. ಮುಂದೆ ಅನ್ನಿಸ್ತು ಇದು ನಿರುಪಯೋಗಿ ಕೆಲಸ, ಇದು ಮಾಡೋದು ಅರ್ಥ ಇಲ್ಲ ಅಂತ ಎತ್ತಿಟ್ಟ. ಪುಸ್ತಕ ಸರಿಸ್ಬಿಟ್ಟು ಧ್ಯಾನ ಮುದ್ರೆಯಲ್ಲಿ ಕೂತ್ಕೊಂಡ, ಧ್ಯಾನ ಮಾಡ್ದ. ಸಮಯ ಸಿಕ್ಕಾಗೆಲ್ಲ ಧ್ಯಾನ ಮಾಡಬೇಕು ಅವನು. ಅಷ್ಟೊತ್ತಿಗೆ ಇವನ ಅಣ್ಣ ಬಂದ, ನಾಗಸ್ವಾಮಿ ಅನ್ನೋ ಅಣ್ಣ ಬಂದ. ಇವ್ರು ನೋಡ್ದ, ಪುಸ್ತಕ ಅಲ್ಲಿಟ್ಟು ಧ್ಯಾನದಲ್ಲಿ ಕೂತಿದ್ದಾನೆ. ಸರಿಯಾಗಿ ಸಿಟ್ಟು ಬಂತ ಅವನಿಗೆ. ನಿನ್ನಂತವನಿಗೆ ಶಾಲೆ ಯಾಕೋ, ಪಾಠ ಯಾಕೆ ಬೇಕು ನಿನಗೆ? ಅದು ಅಲ್ಲದೆ ಹಾಗೆ ಹೀಗೆ ಬದುಕೋವನಿಗೆ ಲೌಕಿಕ ದೃಷ್ಟಿ ಆದರೂ ಯಾಕೆ ಬೇಕು ನಿನಗೆ? ಸನ್ಯಾಸಿಯಾಗಿ ಹೋಗುವಂಥವ್ ನೀನು, ಈ ಲೌಕಿಕ ದೃಷ್ಟಿ ಯಾಕೆ ಬೇಕು ನಿನಗೆ? ಇಂಥ ಜೀವನದ ಹಕ್ಕಿಲ್ಲ ನಿನಗೆ ಅಂತೇನೋ ಒರಟಾಗಿ ಮಾತಾಡ್ಬಿಟ್ಟ. ಕರೆಕ್ಟ್ ಅನ್ನಿಸ್ತು ಅವನಿಗೆ. ಅಣ್ಣ ಹೇಳಿದ್ ಕರೆಕ್ಟ್ ಅಲ್ವಾ? ಈ ಲೌಕಿಕದಲ್ಲಿ ಯಾಕಿದ್ದೀನಿ ನಾನು, ಬೇಡ ಬೇಡ ಅನ್ಸ್ಬಿಡ್ತು. ಒಂದೇ ಕ್ಷಣ ನೋಡಿ ಹೇಗಾಯ್ತು. ಆ ಕ್ಷಣ ತೀರ್ಮಾನ ಮಾಡಿದ, ಮನೆ ಬಿಟ್ಟು ಹೊರಟು ಬಿಡ್ಬೇಕು ನಾನು ಇವತ್ತು ಅಂತ. ಇವತ್ತೇ ಮನೆ ಬಿಟ್ಟು ಹೊರಟೇ ಬಿಡಬೇಕು. ಪಾಪ ನಾಗಸ್ವಾಮಿ ಅದು ಹೇಳಿದ ಪಾಪ ಅವ್ನು ಹೇಳ್ಕೊಂಡು ಹೋದ ಅಂತ ಅನ್ಸುತ್ತೆ. ಈ ಮನಸ್ಸು ತಯಾರಾಗಿತ್ತು ತಂದು ಹೋಗ್ಬೇಕು ಅಂತ. ಒಂದು ಟ್ರಿಗರ್ ಬೇಕಾಗಿತ್ತು ಅಲ್ಲಿ ಹೋಗೋದಕ್ಕೆ ಮನೆ ಬಿಟ್ಟು. ಹೇಳಿದ ತಕ್ಷಣ ಹೊರಡ್ತೀರಿ ಅಂದ್ಕೊಂಡ. ಎಲ್ಲಿಗೆ ಹೋಗೋದು? ಹೋಗೋದು ತೀರ್ಮಾನ ಆಯ್ತು, ಎಲ್ಲಿಗೆ ಹೋಗಬೇಕು? ಅವನ ಮನಸ್ಸಿದ್ದು ಒಂದೇ ಒಂದು ಹೆಸರು, ಹಿಂದೆ ಅವರು ಸಂಬಂಧಿಕರು ಬಂದಾಗ ಹೇಳಿದ್ದು ಅರುಣಾಚಲ ಅಂತ. ಅರುಣಾಚಲಕ್ಕೆ ಹೋಗಬೇಕು ಅಂತ ತೀರ್ಮಾನ ಮಾಡ್ಕೊಂಡ. ಅರುಣಾಚಲ ಎಲ್ಲಿದೆ ಅಂತ ಗೊತ್ತಿಲ್ಲ ಆತನಿಗೆ. ಹೋದ, ಮನೇಲಿ ಇರೋದು ಒಂದೇ ಒಂದು ಇನ್ಫಾರ್ಮೇಷನ್. ಅವಾಗೆಲ್ಲ ಕಾಂಟ್ಯಾಕ್ಟ್ ಏನು ನಂಬರ್ ಇಲ್ಲ, ಏನು ಫೋನೇ ಇರಲಿಲ್ಲ ಅವಾಗೆಲ್ಲ. ಅವನೇನು ಮಾಡ್ದ ಅಂದರೆ, ಒಂದು ಇದಿತ್ತು, ರೈಲ್ವೆ ಡೈರೆಕ್ಟ್ರಿ ಇತ್ತು ಮನೇಲಿ, ಹಳೇದು. ನಮ್ಮ ಮಧ್ಯಮ ವರ್ಗದ ಮನೆಯಲ್ಲಿ ಯಾವುದನ್ನು ಹೊರಗೆ ಎಸೆಯಲ್ಲ ನಾವು, ಯಾವುದನ್ನು ಹೊರಗೆ ಎಸೆಯಲ್ಲ. ಹಳೆ ಬಟ್ಟೆ ಕೂಡ ಇಟ್ಕೊಂಡಿರ್ತೀವಿ. ಆ ಹಳೆ ರೈಲ್ವೆ ಗೈಡ್ ಇತ್ತು, ಅದೆಲ್ಲ ಧೂಳು ಜಾಡಿಸಿ ನೋಡ್ದ. ಅರುಣಾಚಲಕ್ಕೆ ಹೋಗ್ಬೇಕಾದ್ರೆ ತಿರುವಣ್ಣಾಮಲೆ ಹತ್ರ ಯಾವ ಸ್ಟೇಷನ್ ಬರುತ್ತೆ, ರೈಲ್ವೆ ಸ್ಟೇಷನ್ನು? ಇವರಿರುವಂಥ ಊರು ಮಧುರೈದಿಂದ ರೈಲ್ವೆ ಇದೆ. ನೋಡಿದ ಆವಾಗ ಈ ಹಳೆ ರೈಲ್ವೆ ಗೈಡ್ ಇದು 4-5 ವರ್ಷ ಹಿಂದಿಂದ ಇರಬೇಕು. ಈಗಾಗಲೇ ತಿರುವಣ್ಣಾಮಲೆಗೆ ರೈಲು ಬಂದಾಗಿದೆ, ಈ ಡೈರೆಕ್ಟ್ರಿಯಲ್ಲಿ ಇಲ್ಲ. ಆ ತಿರುವಣ್ಣಾಮಲೆ ಹತ್ತಿರವಾದಂಥ ರೈಲ್ವೆ ಸ್ಟೇಷನ್ ತಿಂಡಿವನಂ ಅಂತ ಒಂದು ಊರಿದೆ, ಅಲ್ಲಿಗೆ ಹೋಗಬೇಕು ಅಂತ ಆಯ್ತು. ಆಯ್ತು, ಅಲ್ಲಿ ಹೋಗಬೇಕು ಅಂತ ತೀರ್ಮಾನ ಮಾಡ್ಕೊಂಡ. ಸುಳ್ಳು ಹೇಳ್ಬೇಕಲ್ಲ ಮನೆಯಲ್ಲಿನ. ಅಣ್ಣನಿಗೆ ಹೇಳ್ದ, ನನಗೊಂದು ಸ್ಪೆಷಲ್ ಕ್ಲಾಸ್ ಇದೆ ಇವತ್ತು ಸೈನ್ಸದ್ದು, ಎಲೆಕ್ಟ್ರಿಸಿಟಿ ಮೇಲೆ ಒಂದು ಪಾಠ ಇದೆ, ಅದಕ್ಕೆ ನಾನು ಹೋಗಬೇಕು ಅಂತದ. ಅಣ್ಣ ಹೇಳಿದಂತೆ, ಹೇಗೂ ಹೋಗ್ತೀಯಲ್ಲ, ಪಕ್ಕದಲ್ಲೇ ನಮ್ಮ ಕಾಲೇಜ್ ಇದೆ, ನಾನು ಫೀಸ್ ಕಟ್ಟಿಲ್ಲ, ಕೆಳಗೆ ಹೋಗೋ ಚಿಕ್ಕಮ್ಮ ಹೇಳಿ ಪೆಟ್ಟಿಗೆಯೊಳಗೆ 5 ರೂಪಾಯಿ ತಗೋ, 5 ರೂಪಾಯಿ ಫೀಸ್ ಇದೆ, ಕಟ್ಬಿಡು. ಆಯಿತು ಕಟ್ತೀನಿ ಅಂದ. ತಕ್ಷಣ ಹೊಳಿತು, ನೋಡು ಹೋಗೋದಕ್ಕೂ ಅಣ್ಣ ಫೈನಾನ್ಸ್ ಸಪೋರ್ಟ್ ಮಾಡ್ತಾನೆ ನನಗೆ, ದುಡ್ಡು ಕೊಟ್ಟ, ಅಡ್ಡಿ ಇಲ್ಲ. ಹೋಗು ಅಂದವನವನು ಹೋಗಿ ದುಡ್ಡು ಕೊಡ್ತಾನೆ ಹೇಗಿದ್ರು. ಅದು ಕೆಳಗೆ ಹೋದ, ಚಿಕ್ಕಮ್ಮ ಊಟಕ್ಕೆ ಹಾಕಿದ್ರು, ಶಾಲೆಗೆ ಹೋಗಿ ಯಾವಾಗ ಬರ್ತೀನಿ ಗೊತ್ತಿಲ್ಲ ಅಂದ, ಊಟಕ್ಕೆ ಹಾಕಿದ್ರು, 5 ರೂಪಾಯಿ ಕೊಟ್ಟರು. ಮೇಲೆ ಬಂದ, ಅಟ್ಟದ ಮೇಲೆ ಬಂದು ಒಂದು ಕಾಗದ ಬರೆದ.
ಎಷ್ಟು ಚಂದದ ಕಾಗದ ನೋಡ್ರಿ ಆಗಿನ ಕಾಲಕ್ಕೆ. ಅವನು ಇಂಗ್ಲೀಷ್ ಎಷ್ಟು ಚೆನ್ನಾಗಿದೆ ನೋಡ್ರಿ. ಅದು ಇಂಗ್ಲೀಷಲ್ಲಿ ಬರೆದ ಕಾಗದ, ಸಣ್ಣ ಪುಟ್ಟ ಕಾಗದ ಬರೆದ, ಪತ್ರ ಬರೆದು ಅದ್ರ ಜೊತೆ 2 ರೂಪಾಯಿ ಇಟ್ಟ. 5 ರೂಪಾಯಿ ಅಂದ್ರೆ ನೋಟ್ ಇಲ್ಲ ಅವಾಗೆಲ್ಲ, ರೂಪಾಯಿ ಬೆಳ್ಳಿ ರೂಪಾಯಿಗಳು ಬರ್ತಿತ್ತು. 5 ರೂಪಾಯಿ, 2 ರೂಪಾಯಿ ಅಲ್ಲೇ ಇಟ್ಟ, 3 ರೂಪಾಯಿ ಜೇಬಲ್ಲಿ ಹಾಕೊಂಡ. ಪ್ರವಾಸಕ್ಕೆ ಸಾಕು ಅಷ್ಟು, ತಿಂಡಿ ವನಕ್ಕೆ ಹೋಗೋದಕ್ಕೆ 3 ಸಾಕಾಗ್ತದೆ ಅಂದ್ಕೊಂಡ. ಗೊತ್ತಿಲ್ಲ ಅವ್ನಿಗೇನು ಅಂತ 3 ರೂಪಾಯಿ ಸಾಕು ಅಂತ ಇಟ್ಕೊಂಡ. ಅಂದರೆ ತನಗೆ ಬೇಕಾದಕ್ಕಿಂತ ಹೆಚ್ಚಿನ ಒಂದು ಪೈಸಾನು ಇಟ್ಕೋಬಾರ್ದು ಅಂತ ಮನಸ್ಸಲ್ಲಿರೋದು. ಇಟ್ಟು ಒಂದು ಪತ್ರ ಬರೆದ. ಪತ್ರ ಇಂಗ್ಲೀಷಲ್ಲಿ ಹೇಗಿದೆ ನೋಡಿ, ಅದು ಎಷ್ಟು ಚೆನ್ನಾಗಿದೆ ಲ್ಯಾಂಗ್ವೇಜ್ ನೋಡಿ. I have in search of my father and in obedience to his command started from here. ಪದ ಎಷ್ಟು ಚೆನ್ನಾಗಿದೆ ನೋಡಿ, the poetic language ಅದು. I have, but ನಾವು ಬರೀ ಏನು ಮಾಡ್ತಿದ್ವಿ, I have gone in search of so and so ಅಂತ ಅಲ್ಲ. I have in search of my father and in obedience to his command started from here. This is only embarking on a virtuous enterprise. Therefore, none need grieve over this affair. None need grieve over this affair. To trace this out, no money need be spent. To trace this out, no money need be spent. Thus, comma, ಕೆಳಗಡೆ ಒಂದು ಅಡ್ಡಗೆರೆ ಅಷ್ಟೇ, ಹೆಸರಿಲ್ಲ ಅದಕ್ಕೆ. ಈ ಪತ್ರ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಬೇಕು. ಇದನ್ನು ಅನುವಾದ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ ನಾನು. ನನ್ನ ತಂದೆಯ ಆಜ್ಞೆಯಂತೆ ನಾನು ಅವನನ್ನು ಹುಡುಕಲು ಹೊರಟಿದ್ದೇನೆ. ಎಷ್ಟು ಚೆನ್ನಾಗಿದೆ ನೋಡಿ. In obedience to his command. ಅದಕ್ಕೆ ನನ್ನ ತಂದೆಯ ಆಜ್ಞೆಯಂತೆ ನಾನು ಅವನನ್ನು ಹುಡುಕಲು ಹೊರಟಿದ್ದೇನೆ. ಈ ಸತ್ಕಾರ್ಯವನ್ನು ಇದು ಕೈಕೊಂಡಿದೆ. ಅಲ್ಲಿ ಹೇಗಿದೆ ನೋಡಿ, this is only embarking. This ಅಂದ್ರೆ ಯಾರು? ಇದು ಅಂದ್ರೆ ಪ್ರಯಾಣ ಅಲ್ಲ, ತನ್ನ ಬಗ್ಗೆ ಹೇಳ್ಕೊತಾನೆ. ಇದು ಹೆಸರು ಬೇಡ ಅದಕ್ಕೆ, ಇದು ಪ್ರಯೋಜನದ ವಸ್ತು, ಅದು ಇದು ಇಟ್ ಅಂದಾಗೆ. ಇದು ಸತ್ಕಾರ್ಯವನ್ನು ಕೈಕೊಂಡಿದೆ. ಈ ಕಾರ್ಯಕ್ಕಾಗಿ ಯಾರೂ ದುಃಖಿಸಬಾರದು. ಇದನ್ನು ಹುಡುಕುವುದಕ್ಕಾಗಿ ನೋಡಿ ಹೆಂಗಿದೆ ಅದನ್ನ ಮುಂದುವರಿತಾನೆ. ಟು ಟ್ರೇಸ್ this out, ನನ್ನನ್ನು ಅಂದಿಲ್ಲ, ಟು ಟ್ರೇಸ್ ಮೀ ಅನ್ಲಿಲ್ಲ, ಮೀ ಅಂತ ಹೋಗ್ಬಿಟ್ಟಿದೆ ಈಗಾಗಲೇ ಅದು. To trace this out no money need be spent. ಅದನ್ನ ಹೆಂಗೆ ಅನುವಾದ ಮಾಡ್ಬೋದು ಅಂದ್ರೆ, ಇದನ್ನು ಹುಡುಕುವುದಕ್ಕಾಗಿ ಹಣವನ್ನು ಖರ್ಚು ಮಾಡಬಾರದು. ಕೊನೆಗೆ ವಿಶೇಷ ಸೂಚನೆ ಏನು ಅಂದ್ರೆ, ಅಣ್ಣನಿಗೆ ಬರೆದಿದ್ದು, ನಿನ್ನ ಕಾಲೇಜ್ ಫೀಸನ್ನು ಕಟ್ಟಿಲ್ಲ. ಮೇಲೆ ಬರೆದಿದ್ದ ಪತ್ರದಲ್ಲಿ, ಪತ್ರದ ಬರೆದು, your college fee has not yet been paid, ₹2 are enclosed herewith. ಅಂದರೆ 3 ತೊಗೊಂಡಿದ್ದೀನಿ, 2 ಇಟ್ಟಿದ್ದೀನಿ ಅಂತ ಹೇಳಬೇಕು. ಅದನ್ನು ಕನ್ನಡದಲ್ಲಿ ಮಾಡಿದಾಗ, ನಿನ್ನ ಕಾಲೇಜ್ ಫೀಸನ್ನು ಕಟ್ಟಿಲ್ಲ, ಇದರ ಜೊತೆಗೆ 2 ರೂಪಾಯಿ ಇರಿಸಿದೆ. ಪತ್ರಕ್ಕೆ ಸಹಿ ಇರಲಿಲ್ಲ, ಬರೀ ಒಂದು ಗೆರೆ ಮಾತ್ರ ಇತ್ತು. ಮನಸ್ಸು ನಾಶ ಆದವನಿಗೆ ಶರೀರದ ಬಂಧ ಇರೋದಿಲ್ಲ. ಆದರೆ ಹೆಸರಿನ ಗೋಜು ಇಲ್ಲ. ಹೆಸರೇ ಯಾಕೆ ಬೇಕು? ದೇಹದ ಸಂಬಂಧ ಇಲ್ಲ ಅಂದರೆ ಹೆಸರಿರೋದು ಯಾರಿಗೆ? ದೇಹಕ್ಕೆ. ನೋಡಿ, ಇಂಥವರಿದ್ದಾರೆ, ಇಂಥವ್ರ ಆರೋಗ್ಯ ಹದಗೆಟ್ಟಿದೆ, ತುಂಬ ವಿಷಮ ಸ್ಥಿತಿಗೆ ಬಂದಿದ್ದಾರೆ, ಅವರು ಇವರು ಇವರು ಅಂತ ಹೇಳ್ತೀವಿ. ತೀರ್ಕೊಂಡು ಮರುಕ್ಷಣಕ್ಕೆ ಅವರ ದೇಹವನ್ನು ಸಾಗಿಸಲಾಯಿತು.
ನೋಡಿ, ಅವ್ರು ಅನ್ನಂಗಿಲ್ಲ, ಅವರ ದೇಹಕ್ಕೆ ಹೆಸರಿಲ್ಲ. ಆದ್ದರಿಂದ ಇದಕ್ಕೆ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿದ್ದು, ಇದಕ್ಕೋಸ್ಕರ ಹುಡುಕಬೇಡಿ ಅಂತ. ಅದೇ ಜೀವನದ ಕೊನೆಯ ಪತ್ರ ಅವರು ಬರೆದದ್ದು. ಮುಂದೆ ಇಡೀ ಜೀವನದಲ್ಲಿ ಒಂದೇ ಒಂದು ಪತ್ರವನ್ನು ಬರೀಲಿಲ್ಲ. ಇದೇ ಮೊದಲನೇ ಪತ್ರ, ಕಡೆ ಪತ್ರ. ಇಷ್ಟು ಬರೆದು ಹೋಗ್ಬಿಟ್ರು. ಕೈಯಲ್ಲಿ 5 ರೂಪಾಯಿ ಇದ್ರೂ ಕೂಡ ಮೂರೇ ಯಾಕೆ ತೊಗೊಂಡ್ರು ಅಂತ ಇಟ್ಕೋಬೋದಾಯ್ತಲ್ಲ, ಖರ್ಚಿಗೆ ಬೇಕು ಅಂತ. ಇದು ಬಹಳ ಮುಖ್ಯ, ಇದು ಬಹಳ ಮುಖ್ಯ. ಇದು ಒಂದು ಸಲ ನನಗೆ ಯಾವುದೋ ಬೇಡ ಅಂದಾಗ ಸಣ್ಣ ಅಪೇಕ್ಷೆಗಳು ದೊಡ್ಡದಾಗಿ ಕಾಡ್ತಾವೆ ಮುಂದೆ ಕೊನೆಗೆ. ಇರ್ಲಿ ಬಿಡಿ, ಖರ್ಚಿಗೆ ಬೇಕಾಗ್ತದೆ, ಯಾರಿಗೊತ್ತು ಟಿಕೆಟ್ 4 ರೂಪಾಯಿ ಇದ್ರೆ ಏನು ಮಾಡೋದು ಅಂತ ಇಲ್ಲ ಚಿಂತೆ ಆತನಿಗೆ. ಇಟ್ಟು ಸಾಕು ನನಗೆ, ತಿಂಡಿ ಮನೆಗೆ 3 ರೂಪಾಯಿ ಸಾಕು ಅನ್ಸುತ್ತೆ, ಅದು ಗೊತ್ತಿಲ್ಲ ಅವನಿಗೆ, ಪ್ರವಾಸ ಮಾಡಿ ಗೊತ್ತಿಲ್ಲ ಅವನಿಗೆ. ಇನ್ನು ಮುಂದೆ ಅರುಣಾಚಲನೇ ನನ್ನ ಮನೆ, ಅನ್ನಾಹಾರ ಚಿಂತೆ ಇಲ್ಲ. ಆದದ್ದೆಲ್ಲವನ್ನ ಆತ ತನ್ನ ತಂದೆಗೆ ಒಪ್ಪಿಸ್ಬಿಟ್ಟಿದ್ದ. ಅರುಣಾಚಲನ ತಂದೆ ಅಂತ ಒಪ್ಕೊಂಡವನು, ಅವನಿಗೆ ಒಪ್ಪಿಸ್ಬಿಡ್ತೀನಿ, ಏನಾದದ್ದಾಗತ್ತೆ, 3 ರೂಪಾಯಿ ತೊಗೊಂಡಿದ್ದೀನಿ, ಟ್ರೈನಿಗೆ ಕಮ್ಮಿ ಆದ್ರೆ ಇಳಿದು ಬಿಟ್ರಾಯ್ತು, ನಡ್ಕೊಂಡು ಹೋದ್ರಾಯ್ತು. ಅಷ್ಟರ ಮಟ್ಟಿಗೆ ತಯಾರಾಗಿದ್ದ ಮನುಷ್ಯ ಹೋಗ್ಬೇಕಂತ. ವೆಂಕಟರಾಮನ್ ಅದೇ ಮಧ್ಯಾಹ್ನ ಹೊರಟುಬಿಟ್ಟ ರೈಲ್ವೆ ಸ್ಟೇಷನ್ಗೆ. ಟ್ರೈನ್ ಹೋಗ್ಬಿಡೋದು, ಇವನ್ ದೈವ, ಲೇಟಾಗಿತ್ತು ಒಂದು ತಾಸು. ಇವನು ಹೋಗೋ ಹೊತ್ತಿಗೆ ಟ್ರೈನ್ ಬಂತು. ಟ್ರೈನಲ್ಲಿ ಕೂತ್ಕೊಂಡ, ಟಿಕೆಟ್ ತೊಗೊಂಡಿದ್ದಾನೆ, ತಿಂಡಿ ನಮಗೆ ಟಿಕೆಟ್ ತೊಗೊಂಡಿದ್ದಾನೆ. ಟ್ರೈನಲ್ಲೂ ಆರಾಮಾಗಿ ನಿಶ್ಚಿಂತೆಯಾಗಿ ಧ್ಯಾನ ಮುದ್ರೆ ಕೂತ್ಕೊಂಡ್ಬಿಟ್ಟ. ಪಕ್ಕದಲ್ಲಿ ಒಬ್ಬರು ಮೌಲ್ವಿ ಕೂತ್ಕೊಂಡಿದ್ದಾರೆ. ಇವನು ವಿಚಿತ್ರ ಅನಿಸ್ತು ಹುಡುಗನ್ ನೋಡಿದ್ರೆ, ಸಣ್ಣ ಹುಡುಗ ಅವನು, ಬ್ಯಾಗ್ ಇಲ್ಲ, ಏನೂ ಇಲ್ಲ, ಕೈಯಲ್ಲಿ ಚೀಲ ಇಲ್ಲ, ಏನೂ ಇಲ್ಲ, ಲಗೇಜು ಇಲ್ಲ, ಧ್ಯಾನ ಮಾಡ್ತಾ ಕೂತಿದ್ದಾನೆ. ಎಲ್ಲಿ ಹೋಗ್ತಾನೆ ಇವನು ಕೇಳಿದ, ಎಲ್ಲಿ ಹೋಗ್ತೀಯಪ್ಪ ಹುಡುಗ ಅಂತ ಕೇಳಿದ. ತಿರುವಣ್ಣಾಮಲೆಗೆ ಅಂದ. ಆಮೇಲೆ ನಾನು ಹೇಳ್ದ, ಮೌಲಿ, ನಾನು ತಿರುವಣ್ಣಾಮಲೆ ದಾಟಿ ಮುಂದಿನ ಸ್ಟೇಷನ್ ತಿರುಕೊಯಿಲೂರು ಇದೆಯಲ್ಲ, ತಿರುಕೊಯಿಲೂರಿಗೆ ಹೋಗ್ತೀನಿ ಅಂತಂದ. ವೆಂಕಟರಾಮನಿಗೆ ಆಶ್ಚರ್ಯ ಆಯಿತು, ಈ ಟ್ರೈನ್ ಹಂಗಂದ್ರೆ ತಿರುವಣ್ಣಾಮಲೆ ಟ್ರೈನ್ ಇದೆಯಾ ಅಂತ ಕೇಳ್ದ. ಅಯ್ಯೋ ಹುಚ್ಚ, ಆಗ 3 ವರ್ಷ ಆಯ್ತಲ್ಲೋ ಟ್ರೈನು, ಹೋಗ್ಬೋದು. ತಿಂಡಿವನಕ್ಕೆ ಯಾಕೆ ತೊಗೊಂಡು ಟಿಕೆಟ್ ನೀನು? ತಿಂಡಿವನ ಟಿಕೆಟ್ ಹೇಗಂದ್ರೆ ನಿಮ್ಗೆ ಕಣ್ಮುಚ್ಚಿ ಹೇಳೋದಾದ್ರೆ, ಮಧುರೈ ಇಲ್ಲಿ ಕೆಳಗಡೆ ಇದೆ, ನಡುವೆ ಇದು ವಿಲ್ಲುಪುರಂ ಬರ್ತದೆ, ದಾಟಿ ಮುಂದೆ ಹೋದರೆ ತಿಂಡಿವನಂ, ಎಡಗಡೆ ಹೋದರೆ ತಿರುವಣ್ಣಾಮಲೆ. ನೀನು ಅಲ್ಲಿಗೆ ಯಾಕೆ ಹೋಗ್ತೀಯೋ, ದೂರ ಆಗ್ತದೆ, ಹೋಗಬೇಡ, ಇಳ್ಕೊಂಬಿಡು, ವಿಲ್ಲುಪುರಂದಲ್ಲಿ ಇಳ್ಕೊಂಬಿಡು, ಅಲ್ಲಿ ಟ್ರೈನ್ ಚೇಂಜ್ ಮಾಡಿಬಿಡು, ಸೀದಾ ತಿರುವಣ್ಣಾಮಲೆಗೆ ಹೋಗ್ತೀನಿ ನೀನು ಅಂತಂದ್ರು. ಇವನಿಗೆ ಹೇಗೋ ಟಿಕೆಟ್ ತೊಗೊಂಡಿದ್ದಾನೆ, ವಿಷಯ ಗೊತ್ತಿಲ್ಲ, ಆದ್ರೆ ನೋಡಿ ಸರಿಯಾದ ಸಮಯಕ್ಕೆ ಸರಿಯಾದ ಇನ್ಫಾರ್ಮೇಶನ್ ಸಿಗ್ತಲ್ಲ ಆತನಿಗೆ. ಆಯ್ತು, ಪರವಾಗಿಲ್ಲ, ಭಗವಂತ ತಿಳಿಸಿದ ಕರೆಕ್ಟಾಗಿ ಅಂತ ಹೇಳಿ ಸಾಯಂಕಾಲ ತನಕ ಕೂತ್ಕೊಂಡ. ನೀವು ಒಟ್ಟು ನಾನು ಕ್ಯಾಲ್ಕುಲೇಟ್ ಮಾಡಿದ್ದೀನಿ ಕೂತ್ಕೊಂಡು ಇದನ್ನೆಲ್ಲ, ಎಷ್ಟು ಡಿಸ್ಟೆನ್ಸ್ ಎಷ್ಟು ಅಂತ. ಮಧುರೈದಿಂದ ವಿಲ್ಲಿಪುರಂಗೆ ಹೋಗೋದಕ್ಕೆ 339, 333 ಕಿಲೋಮೀಟರ್ ಇದೆ. ಟ್ರೈನಲ್ಲಿ ಇವತ್ತು ಹೋದರೆ 5 ತಾಸು ತಗೊಳುತ್ತೆ. ಅವತ್ತಿನ ದಿವಸ ಎಷ್ಟು ತಗೋತಿತ್ತು ಅಂತ ಲೆಕ್ಕ ಹಾಕಿ. ಟ್ರೈನ್ ಹೋದರೆ ಒಂದು 8-9 ತಾಸು ಕನಿಷ್ಠ ಹೋಗ್ತಿರ್ಬೇಕದು. ಯಾಕಂದ್ರೆ ಮಾಸ್ತಿ ಹೇಳ್ತಿರೋದು ನೆನಪಿದೆ, ಅವರು ಬೆಂಗಳೂರಿಂದ ಮೈಸೂರಿಗೆ ಹೋದರೆ ಟ್ರೈನು 5-6 ತಾಸು ಹೋಗ್ತಿತ್ತಂತೆ.
5-5, 6-6 ತಾಸು ಹೋಗೋದಂತೆ ಇಲ್ಲಿ ಮೈಸೂರಿಗೆ ಹೋಗೋದಕ್ಕೆ. ಅದ್ರ ಬಗ್ಗೆ ನ್ಯಾಚುರಲಿ ಭಾಳ ಟೈಮ್ ತೊಗೋತಿರ್ಬೇಕು. ಸಾಯಂಕಾಲ ಹೊತ್ತಿಗೆ ಹಸಿವೆ ಆಯ್ತಂತೆ ಹುಡುಗನಿಗೆ. ಇವನಿಗೆ ಇವನ್ ಜೇಬಲ್ಲಿ ಎಷ್ಟು ಉಳಿದಿತ್ತು ಅಮೌಂಟು ಅಂತ ನೋಡ್ಕೊಂಡ. 3 ರೂಪಾಯಲ್ಲಿ ಇದ್ದದ್ರಲ್ಲಿ 2 ರೂಪಾಯಿ 9 ಆಣೆ ಟ್ರೈನಿಗೆ ಕೊಟ್ಬಿಟ್ಟಿದ್ದಾನೆ. ಉಳಿದಿರೋದು 3 ಆಣೆ ಅವನ ಕಡೆ ಇರೋದು. 3 ಆಣೆ ಅವನ ಕೈಲಿದೆ. 3 ಆಣೆಯಲ್ಲಿ ಏನಾಗಬೇಕು? ಹಸಿವೆ ಹಣ್ಣು ಸಾಯಂಕಾಲ ಬೇರೆ ಹಣ್ಣು ಅಂತ ಬರ್ತಿತ್ತು. 2 ಹಣ್ಣು ತಗೊಂಡ, ಒಂದು ಹಣ್ಣು ತಿಂದ. ನೋಡಿ, ಚೆನ್ನಾಗಿ ಊಟ ಮಾಡುವಂಥ ಹುಡುಗನಿಗೆ 2 ಬೇರೆ ಹಣ್ಣು ಏನಾಗಬೇಕು? ಆದರೆ ಒಂದು ಹಣ್ಣು ತಿಂದ ತಕ್ಷಣ ಹೊಟ್ಟೆ ತುಂಬಿದಂಗೆ ಆಗ್ಬಿಟ್ಟು ಸಾಕು ಅನ್ಸ್ಬಿಡ್ತು ಅವನಿಗೆ. ಇನ್ನೊಂದು ಹಣ್ಣು ತಿನ್ನೋಕೆ ಆಗಲಿಲ್ಲ, ಕೈಲಿ ಇಟ್ಕೊಂಡು ಕೂತಿದ್ದ ಹಾಗೇನೆ. ವಿಲ್ಲುಪುರಂ ಸ್ಟೇಷನ್ ಮುಟ್ಟಿದಾಗ ಬೆಳಗ್ಗೆ 3 ಗಂಟೆ ಆಗಿತ್ತಂತೆ. ಇಳಿದ. ಅಲ್ಲಿ ಇಳಿದು ಮುಂದೆ ಎಲ್ಲಿ ಹೋಗಬೇಕು, ಮುಂದೆ ಎಲ್ಲಿ ಹೋಗಬೇಕು ಅಂತ ಇಳ್ಕೊಂಡ. ಹೇಳಿದರು, ನೋಡಪ್ಪ ಇಲ್ಲಿ ಮುಂದೆ 16 ಕಿಲೋಮೀಟರ್ ಮೇಲೆ ಮಾಂಬಲ್ಪತ್ತು ಅಂತ ಒಂದು ಊರು ಬರ್ತದೆ, ಅಲ್ಲಿ ಹೋಗು ಅಂದರು. ಅಲ್ಲಿ ಹೋಗೋ ಮೊದಲು ಇಳ್ಕೊಂಡ ವಿಲ್ಲಿಪುರಂದಲ್ಲಿ ದುಡ್ಡು ಬೇಕಲ್ಲ, ಎಷ್ಟಾಗುತ್ತೋ ಖರ್ಚು ಗೊತ್ತಿಲ್ಲ. ಊರೊಳಗೆ ಹೋದ, ಹಸಿವೆ ಆಗಿತ್ತು. ಒಂದು ಹೋಟೆಲಿಗೆ ಹೋದ. ಅಡಿಗೆ ಆಗಿದೆಯಾ, ಊಟಕ್ಕೆ ಹಾಕ್ತೀರಾ ಅಂತ ಕೇಳ್ದ. ಅವ್ನು ನೋಡ್ದ ಹುಡುಗನ, ಉದ್ದ ಕೂದಲು, ಕಿವಿಯಲ್ಲಿ 2 ಬಂಗಾರದ ಒಂಟಿ ಅಂತಾರೆ, ಕಡಗ ಅಂತೀವಲ್ಲ, ಕಣ್ಣು ಒಂಟಿ ಇದೆ. ಏನಿಲ್ಲ, ಧ್ಯಾನಸ್ಥ ಹುಡುಗ. ಊಟ ಇಲ್ಲಪ್ಪ, ಮಧ್ಯಾಹ್ನ ಆಗುತ್ತೆ ಊಟಕ್ಕೆ ಅಂದ್ರಂತೆ. ಆಯ್ತು ಬಿಡಿ ಅಂದ. ಅಲ್ಲಿ ಮುಂದೆ ಕಟ್ಟೆ ಮೇಲೆ ಕೂತ ಧ್ಯಾನ ಮಾಡ್ತಾ ಕೂತ್ಕೊಂಡ್ಬಿಟ್ಟ. ಮಧ್ಯಾಹ್ನವರೆಗೂ ಧ್ಯಾನ ಮಾಡಿದಾನೆ, ಎದ್ದೇ ಇಲ್ಲ ಮೇಲೆ. ವಿಚಿತ್ರ ಅನ್ನಿಸ್ತು ಅವನಿಗೆ, ಈ ವಯಸ್ಸಿನ ಹುಡುಗರು ಹಿಂಗೆ ಕೂಡೋದ, ಹಿಂಗೆ ಕೂತಿದ್ದಾನೆ ಇವನು. ಊಟ ಆದ್ಮೇಲೆ ಕರೆದಂತೆ, ಊಟ ಮಾಡಬಾರಪ್ಪ ಅಂತ ಕರೆದ. ಊಟಕ್ಕೆ ಹಾಕಿದ. ಒಂದು ದುಡ್ಡು ಕೊಡೋಕೆ ಹೋದ. ಎಷ್ಟಿದೆ ನಿನ್ನ ಕಡೆ ಅಂತ ಕೇಳಿದ. 2.5 ಆಣೆ ಇದೆ ನನ್ನ ಕಡೆ ಅಂತ ಹೇಳ್ದ. ಈ ಹುಡುಗನ ನೋಡದ, ಪಾಪ ಏನೋ ತಪಸ್ ಮಾಡೋಂಗೆ ಕಾಣಿಸ್ತಾನೆ ಹುಡುಗ, ಸನ್ಯಾಸಿ ಹಂಗೆ ಕಾಣಿಸ್ತಾನೆ, ಒಳ್ಳೆ ಹುಡುಗ, ಬೇಡಪ್ಪ ದುಡ್ಡು ಇಟ್ಕೊ ಹೋಗಿ, ನೀನು ಇಟ್ಕೊಂಡು ಕೊಡಬೇಡ ನನಗೆ ಅಂತ ಹೇಳಿ ಊಟಕ್ಕೆ ಹಾಕಿ ಕಳಿಸ್ದವನು. ಮಧ್ಯಾಹ್ನ ಮತ್ತೆ ಹೋಗಿ ಮಂಬಲ್ಪತ್ತು ಟಿಕೆಟ್ ತಗೊಂಡ. ಅಲ್ಲಿಂದ ಬಹಳ ದೂರ ಇಲ್ಲ, ಒಂದು 16 ಕಿಲೋಮೀಟ್ರು. ಅದಕ್ಕೊಂದು 2 ಆಣೆ ಕೊಟ್ಟ. 2.5 ಆಣೆ ಇತ್ತಲ್ಲ ಜೇಬಲ್ಲಿನ, 2 ಆಣೆ ಅಲ್ಲಿ ಕೊಟ್ಟ. ಅಲ್ಲಿ ಹೋಗಿ ಮಂಬಲ್ಪತ್ತು ಹೋಗಿ ಇಳ್ಕೊಂಡು ಅಲ್ಲಿಂದ ಮುಂದೆ ನಡ್ಕೊಂಡು ಹೋಗಬೇಕು. ಆ ದಾರಿಯಲ್ಲಿ ಇನ್ನೊಂದು ಊರು ಬಂತು. ಇದು ಬಹಳ ಚೆನ್ನಾಗಿರೋ ಊರು, ನಾನು ಹೇಳಬೇಕು ಅದ್ರ ಬಗ್ಗೆ ಮಾರ್ಕ್ ಮಾಡ್ಕೊಂಡ್ ಬಂದಿದ್ದೀನಿ. ಅರೆಮಣಿ ನಲ್ಲೂರು ಅಂತ, ಸಾರಿ, ಅರಯಣಿ ನಲ್ಲೂರು, ಅರಯಣಿ ನಲ್ಲೂರು ಅಂತ. ಅದು ಅರೆ ಅಣಿ ನಲ್ಲೂರು ಅಂತ. ಆರೈ ನನಗೆ ಗೊತ್ತು, ತಮಿಳು ಗೊತ್ತಿದ್ದವ್ರು ಕರೆಕ್ಟ್ ಮಾಡ್ಬೇಕು ತಪ್ಪಿದ್ರೆ. ಆರೈ ಅಂದರೆ ಕಲ್ಲು ಅಂತ ಅರ್ಥ, ಅಣಿ ಅಂದರೆ ಸುಂದರವಾದದ್ದು ಅಂತ ಅರ್ಥ. ಅಲ್ಲಿ ಒಂದು ಅತುಲ್ಯ ನಾದೇಶ್ವರ ಟೆಂಪಲ್ ಅಂತ ಒಂದಿದೆ. ಬಹುದೊಡ್ಡ ಹಳೆಯ ಪುರಾತನವಾದಂಥದ್ದು, ಎಷ್ಟೋ ಶತಮಾನಗಳ ಹಳೆಯದು ಒಂದು ಶಿವ ದೇವಸ್ಥಾನ ಇದೆ ಅಂತ, ಭಾಳ ಪ್ರಸಿದ್ಧವಾದ ದೇವಸ್ಥಾನ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಕಲ್ಲು ಬೆಟ್ಟದ ಮೇಲೆ ಕೂಡಿಸಿದ್ದಾರೆ ಈಶ್ವರನ ಅಂತ, ಅರಯಣಿ ನಲ್ಲೂರು ಅಂತ. ಅದನ್ನೀಗ ಅರಕಾಂಡ ನಲ್ಲೂರು ಅಂತ ಏನೋ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಲ್ಲಿ ಹೋದ ದೇವಸ್ಥಾನಕ್ಕೆ, ಅದು ಎಷ್ಟು ಮಜಾ ಅಂದರೆ, ನೀವು ತಿರುಕೊಯ್ಲೂರಿಗೆ ಹೋದವರಿಗೆ ಗೊತ್ತಿರುತ್ತೆ. ಆ ತಿರುಕೊಯ್ಲೂರು ಸ್ಟೇಷನ್ ಮುಂದೆನೇ ಅದು. ಅಲ್ಲಿಂದ 3 ಕಿಲೋಮೀಟರ್ ತಿರುಕೊಯ್ಲೂರು. ಇವನು ಇಳಿದಿದ್ದಾನೆ ಹುಡುಗ, ಇಳಿದ್ಬಿಟ್ಟು ಆ ಗುಡಿಗೆ ಹೋದ, ಒಳಗಡೆ ಹೋದ ಸಾಯಂಕಾಲ. ಹೋಗ್ಬಿಟ್ಟು ಆ ಪ್ರಾಂಗಣದಲ್ಲಿ ಗೋಡೆಗೆ ಕಾಣಿಸ್ಕೊಂಡು ಕೂತ್ ಧ್ಯಾನಕ್ಕೆ ಕೂತ್ಕೊಂಡ್ಬಿಟ್ಟ.
ಏಟ್ರ ಧ್ಯಾನಕ್ಕೆ ಮಗ್ನಾಗಿದ್ದ ಅಂದರೆ ಆ ಪೂಜೆ ಮಂಗಳಾರತಿ ಎಲ್ಲ ಆಯಿತು, ಇವನ್ ಲಕ್ಷ್ಯ ಇಲ್ಲ ಇವನಿಗೆ. ಮುಂದೆ ಅವ್ರು ಬೇಲಾಯ್ತಪ್ಪ ಹೋಗೋ ನಡೀನ, ದೇವಸ್ಥಾನ ಬಾಗಿಲು ಹಾಕಬೇಕು ಅಂತ ಕರ್ಕೊಂಬಂದ್ರು. ಪೂಜಾರಿ ಕೇಳ್ದ, ಊಟ ಸಿಗ್ತದ ಅಂತ. ಈಗೆಲ್ಲಿ ಊಟ ಸಿಗ್ತದೋ, ನನ್ನ ಜೊತೆಗೆ ಬಾ, ಇನ್ನೊಂದು ಅರ್ಧ ಕಿಲೋಮೀಟರ್ ಮುಂದೆ ಕೀಲೂರು ಅಂತ ಒಂದು ಊರು ಬರ್ತದೆ, ಅಲ್ಲಿ ಕೊಡಿಸ್ತೀನಿ ನಿನಗೆ ಅಂದ. ಕೀಲೂರಿಗೆ ಹೋದ, ಅಲ್ಲೊಂದು ಪೂಜೆ ಆಗಬೇಕು. ಅಲ್ಲೂ ಧ್ಯಾನದಲ್ಲಿ ಕೂತ್ಕೊಂಡ್ಬಿಟ್ಟು ಹುಡುಗ ಅವನು. ಆ ಪೂಜೆ ಮುಗೀತು, ಊಟನೂ ಮುಗೀತು ಎಲ್ಲರದು. ಹೆಂಗೆ ಕೂತ್ ಕಣ್ಣು ಮುಚ್ಕೊಂಡು ಕೂತಿದ್ದಾನೆ ಇವನು. ಆ ಡೋಲ್ ಬಾರಿಸೋನೊಬ್ಬ ನೋಡಿದಂತೆ, ಪಾಪ ಹುಡುಗ ಅವತ್ತಿಂದ ನೋಡ್ತಾ ಇದ್ದೀನಿ, ಧ್ಯಾನ ಮಾಡ್ತಾ ಕೂತಿದ್ದಾನೆ, ಊಟ ಇಲ್ಲ ಅವನಿಗೆ, ಕೇಳಿದ್ದ ಅಂಥೇಳಿ ತನ್ನ ಪಾಲಿನ ಅನ್ನ ತೆಗೆದಿಟ್ಕೊಂಡು ಇವನು ಕೊಟ್ಟಂತೆ, ಊಟ ಮಾಡು ಅಂತ. ಇವನ ಅನ್ನ ಕಣ್ಮುಂದ್ ಚಿತ್ರ ಬರ್ಬೇಕ್ರಿ, ಎಷ್ಟು ಚಂದ ಹೇಳ್ತಾರೆ, ವರ್ಣನೆ ಮಾಡ್ತಾರೆ. ಎಡಗೈಯಲ್ಲಿ ಬಾಳೆ ಎಲೆಯಲ್ಲಿ ಅನ್ನ ಹಾಕೊಟ್ಟ ಅವನು, ಕಲಸಿದ ಅನ್ನ ಇರ್ಬೇಕದು. ಕುಡಿಯೋಕೆ ನೀರು ಸಿಗುತ್ತಾ ಅಂತ ಕೇಳಿದ. ನೀರ ಆ ಶಾಸ್ತ್ರಿ ಮನೆಗೆ ಹೋಗು ಕೇಳು ಅಂದ. ಅವನ ಕೈಯಲ್ಲಿ ಹಿಂಗೆ ಅನ್ನ ಹಿಡ್ಕೊಂಡು ಹಿಂಗೆ ಹೋಗ್ತಿರ್ಬೇಕಾದ್ರೆ ಶಾಸ್ತ್ರಿ ಮನೆ ಹತ್ರ 2 ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಅದು ಏನಾಯ್ತೋ ಏನೋ, ಎಚ್ಚರ ತಪ್ಪಿ ಮೆಟ್ಲು ಎಡವಿ ದಪ್ಪ ಅಂತ ಬಿದ್ಬಿಟ್ಟ. ಬಿದ್ದವನು ಹೇಳಲೇ ಇಲ್ಲ, ಎಷ್ಟೋ ತನಕ ಹಾಗೆ ಬಿದ್ಬಿಟ್ಟ. ಬಿದ್ದವನು ಎಚ್ಚರ ಆದದ್ದು 3 ತಾಸಿನ ಮೇಲೆ, ರಾತ್ರಿ 12 1 ಗಂಟೆಗೆ ಎಚ್ಚರ ಆಗಿದೆ. ಎದ್ದು ನೋಡ್ತಾನೆ, ಸುತ್ತಮುತ್ತಲ ಅನ್ನ ಬಿದ್ದಿದೆ, ಯಾರೋ ಒಂದು ಲೋಟ ನೀರಿಟ್ಟು ಹೋಗಿದ್ದಾರೆ, ಪಾಪ ನೀರು ಕೇಳಿದ್ನಲ್ಲ ಇವನು ಅಂತ ಒಂದು ಸಣ್ಣ ತಂಬಿಗೆಯಲ್ಲಿ ನೀರಿಟ್ಟಿದ್ದಾರೆ. ಇವನು ತೆಳಗೆ ಬಿದ್ದಂಥ ಅನ್ನ ಎಲ್ಲ ಆರಿಸ್ಕೊಂಡು ತಿಂದ, ಆ ನೀರು ಕುಡಿದು ಅಲ್ಲೇ ಮಲ್ಕೊಂಡ್ಬಿಟ್ಟ. ಬೆಳಗಿನವರೆಗೂ ಮುಂಜಾನೆ 3 ಗಂಟೆ 4 ಗಂಟೆವರೆಗೂ ಮಲ್ಕೊಂಡ. ಅಲ್ಲಿಂದ ಮುಂದೆ ಎಲ್ಲಿ ಹೋಗ್ಬೇಕು? ಮರುದಿನ ಗೋಕುಲಾಷ್ಟಮಿ ದಿವಸ, ಟ್ರೈನ್ ಟಿಕೆಟ್ ತೊಗೊಳಕ್ ದುಡ್ಡಿಲ್ಲ, ಇರೋದು ಅರ್ಧ ಹಣೆ ಅವನ ಕಡೆ ಇರೋದು, ಏನು ಮಾಡಬೇಕು? ಹೋದ, ಊರಲ್ಲಿ ಹೋದ, ತಿರುಗಾಡ್ಕೊಂಡು ಹೋದ. ಗೋಕುಲಾಷ್ಟಮಿ ಹಬ್ಬ, ಎಲ್ಲ ಕಡೆ ಸಂಭ್ರಮ ಇತ್ತು. ತಿರುವಣ್ಣಮಲೆಗೆ ಇನ್ನೂ 20 ಮೈಲಿ ಹೋಗಬೇಕು. ಟ್ರೈನ್ ಹೋಗ್ಬೋದು, ದುಡ್ಡಿಲ್ಲ ಹೋಗೋದಕ್ಕೆ ಇವನ ಕಡೆಗೆ. ತಲೆಗೆ ತಲೆ ಬಂತು, ಕಿವಿಯಲ್ಲಿ ಇದೆಯಲ್ಲ ಬಂಗಾರದ್ದು, ಇದನ್ನ ಮಾರಿಬಿಟ್ಟು ಹೋದ್ರೆ ಹೇಗೆ ಅಂತ. ತಗೊಳ್ಳೋರು ಯಾರು? ಈ ಹುಡುಗನ ವ್ಯವಹಾರ ಗೊತ್ತಿಲ್ಲಲ್ಲ, ಯಾರು ಮಾರ್ಕೋತಾರ ಗೊತ್ತಿಲ್ಲ ಅಂತ. ಹೀಗೆ ಮನೆ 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 ಹೊತ್ತು ಹೋದ. ಅಲ್ಲಿ ಮುತ್ತುಕೃಷ್ಣನ್ ಭಾಗವತರ್ ಅಂತ ಒಬ್ಬರಿದ್ರು, ಸಂಪ್ರದಾಯಸ್ಥ ಬ್ರಾಹ್ಮಣರು. ಅವರ ಮನೆ ಒಂದು ಗೋಕುಲಾಷ್ಟಮಿ ಹಬ್ಬಕ್ಕೆ ರಂಗೋಲಿ ಗಿಂಗೋಲಿ ಹಾಕಿ ಚೆನ್ನಾಗಿ ಮಾಡಿದ್ರು. ಹುಡುಗನ ಇಲ್ಲಿ ಊಟ ಸಿಗ್ಬೋದು ಅಂತ ಹೋಗಿ, ನನಗೆ ಊಟ ಕೊಡ್ತೀರಾ, ಹಸಿವೆ ಆಗಿದೆ ಅಂತ ಹೇಳ್ದ. ಆ ತಾಯಿಗೆ, ಭಾಗವತರ ಹೆಂಡತಿಗೆ ಈ ಹುಡುಗನ ನೋಡಿದ ತಕ್ಷಣ ಒಂಥರ ಪ್ರೀತಿ ಬಂದ್ಬಿಡ್ತು. ಈ ಹುಡುಗ ಏನೋ ಬಹಳ ಮುಖದ ಮೇಲೆ ಕಳೆ ಇದೆ ಹುಡುಗನಿಗೆ, ತೇಜಸ್ಸಿದೆ, ಬಡವರಂಗೆ ಕಾಣಿಸಲ್ಲ, ಬಂಗಾರದ ಹಾಕೊಂಡಿದ್ದಾನೆ ಕಡಗ, ಏನೋ ಗೋಪಾಲಕೃಷ್ಣ ಇವತ್ತು ಬಂದಿದ್ದಾನೆ ನಮ್ಮ ಮನೆಗೆ ಅಂತ ಹೇಳಿ ಕರೆಸು ಅವನು ಊಟ ಮಾಡು ಅಂದ್ರಂತೆ. ಹಿಂದಿನ ದಿವಸ ಆಗಿತ್ತಲ್ಲ, ಒಂದು ಬೇರೆ ಹಣ್ಣು ತಿಂದ ತಕ್ಷಣ ಹೊಟ್ಟೆ ತುಂಬಿಡ್ತಲ್ಲ ಇವನಿಗೆ, ಹಾಗೇನಾಕೆ ಬಡಿಸಿದ್ದು ಒಂದು ತುತ್ತು ತಿಂದ ತಕ್ಷಣ ಹೊಟ್ಟೆ ತುಂಬಿಡ್ತು, ಆಗಲ್ಲ ಅಂದ. ಆಕೆ ಪಕ್ಕದಲ್ಲೇ ಕೂತ್ಕೊಂಡು ಊಟ ಮಾಡಪ್ಪ ನೀನು, ಚಿಂತೆ ಮಾಡಬೇಡ ಅಂತ ಹೇಳಿ ಹೊಟ್ಟೆ ತುಂಬ ಊಟ ಮಾಡಿಸಿದ್ಲು. ಊಟ ಮಾಡಿಸಿ, ಏನು ಬೇಕು ಮಗು, ಯಾಕೆ ಬಂದಿದ್ದಿ ಇಲ್ಲಿ ಅಂತ ಕೇಳಿದ್ಲು. ಅವನು ಹೇಳ್ದ, ನಾನು ತಿರುವಣ್ಣಮಲೆಗೆ ಹೋಗಬೇಕಾಗಿದೆ, ನನ್ನ ಕಡೆ ದುಡ್ಡಿಲ್ಲ, ನಾನು ಕೊಡ್ತೀನಿ ತಗೋ ಅಂದ್ರು ಭಾಗವತರು. ಬೇಡ ಸರ್, ಯಾರ ದುಡ್ಡು ಬೇಡ ನನ್ನ ಕಡೆಗೆ, ನನ್ನ ಕಿವಿಯಲ್ಲಿ 2 ಬಂಗಾರದ್ದು ಒಲೆ ಇದ್ದಾವೆ, ಇವು ಒಂಟಿ ಇದ್ದಾವೆ, ಇದನ್ನು ತೊಗೊಂಬಿಡಿ, ಇದನ್ನು ತೊಗೊಂಡು ನಾನು 4 ರೂಪಾಯಿ ಕೊಟ್ಟರೆ ಸಾಕು.
ಅದು ಎಷ್ಟು ಬೆಲೆ ಅಂತ ಅವ್ನಿಗೆ ಗೊತ್ತಿಲ್ಲ. ಅವ್ರು ಭಾಗವತರು ನೋಡಿದ್ರೆ 20 ರೂಪಾಯಿ ಆಗ್ತದೆ, ಆಗಿನ ಕಾಲಕ್ಕೆ 20 ರೂಪಾಯಿ ಆಗ್ಬೇಕು ಅದಕ್ಕೆ. ನಿನಗೆ ಕೊಡ್ತೀನಿ 20 ರೂಪಾಯಿ ಬೇಡ ನನಗೆ ಅಂದ. ನಾನು ಕೊಡೋದು 4 ರೂಪಾಯಿ ಸಾಕು ನನಗೆ, ಸಾಕು. ಅವರು 4 ಕ್ಯೂಯಿನ ತಕ್ಕೊಂಡ್ರು, 4 ರೂಪಾಯಿ ಕೊಟ್ಟರು. ಒಂದು ಒಳ್ಳೆ ಮನುಷ್ಯ ಆತ, ಕಾಗದ ಮೇಲೆ ಬರ್ಕೊಟ್ರಂತೆ, ಇದು ನಿನ್ನ ಓಲೆ ನನ್ನ ಕಡೆ ಇದ್ದಾವೆ, ಯಾವಾಗಲೂ ಬೇಕಾದ್ರೆ ಬಂದು ತೊಗೊಂಡು ಹೋಗಪ್ಪ ನೀನು ಅಂತ ಬಿಡಿಸ್ಕೋ ಅಂತ ಕೊಟ್ಟು ಚೀಟಿಯಲ್ಲಿ ಅಡ್ರೆಸ್ ಬರ್ಕೊಟ್ರು ಅವರು. ಈ ಹುಡುಗ ಇಲ್ಲಿಂದ ಹೊರಗೆ ಬಂದ. ಹೊರಗೆ ಬಂದು ಮೊಟ್ಟ ಮೊದಲನೇ ಕೆಲಸ ಮಾಡಿದ್ದೇನು ಅಂದರೆ, ಆತ ಚೀಟಿ ಬರ್ಕೊಟ್ಟಿದ್ರಲ್ಲ ಅಡ್ರೆಸ್ಸು, ಅದನ್ನು ಹರಿದು ಹಾಕ್ಬಿಟ್ಟ. ವಾಪಸ್ ನನಗೆ ಬೇಕಾಗಿಲ್ಲ ಅಂತ. ಅದು ಯಾಕೆ ಬೇಕು, ತೆಗೆದು ಕೊಟ್ಟಿದ್ದೇನೆ ಹೇಗಿದ್ರು, ಬೇಕಾದದ್ದು 4 ರೂಪಾಯಿ ಇದೆ ಸಾಕು ನನಗೆ ಅಂಥೇಳಿ ಆ ಚೀಟಿ ಹರಿದು ಹಾಕ್ಬಿಟ್ಟ, ಬೇಡ ನನಗಿನ್ನ ಅಂತ ಹೋದ.